Hi friends, welcome to my channel. Friends, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮೀಶೋದಲ್ಲಿ ತುಂಬ ಕಡಿಮೆ ಬೆಲೆಗೆ ಟಾಪ್ಸ್ಗಳಿವೆ, ಮನೆಗೆ ಬೇಕಾದಂಥ ಐಟಮ್ಸ್ಗಳಿವೆ, ಏನು ಬೇಕಾದಂತ ತಗೊಂಡ್ರೂ ಕೂಡ ತುಂಬ ಕಡಿಮೆ ಬೆಲೆಗೆ ಈ ಮೀಶೋ ಆ್ಯಪಲ್ಲಿ ಇದೆ. ಇದು ಭಾರತದ ಅತಿ ದೊಡ್ಡ ಆನ್ಲೈನ್ ಆ್ಯಪ್ ಅಂತ ಹೇಳ್ಬೋದು. ಹೆಚ್ಚಿನ ಜನರು ಇದರಿಂದನೇ ತಮಗೆ ಬೇಕಾದಂಥ ವಸ್ತುಗಳನ್ನು ಪರ್ಚೇಸ್ ಮಾಡ್ತಾರೆ. ಇದರಲ್ಲಿ ರೇಟ್ ಕೂಡ ತುಂಬ ಚೀಪರ್ ಇದೆ. ಕೆಲವು ವಸ್ತುಗಳನ್ನು ತೆಗೆದುಕೊಳ್ಳುವಾಗ ನೀವು ಮಾತ್ರ ರಿವ್ಯೂಗಳನ್ನು ನೋಡಿಕೊಂಡು ತೆಗೆದುಕೊಳ್ಬೇಕಾಗ್ತದೆ. ಕೆಲವೊಂದು ಮೆಟೀರಿಯಲ್ಗಳು ಅಷ್ಟೊಂದು ಚೆನ್ನಾಗಿ ಇರುವುದಿಲ್ಲ. ನೀವು ಕೆಲವರ ರಿವ್ಯೂಗಳನ್ನು ನೋಡಿ ಅನಂತರ ಇದರಿಂದ ನೀವು ಪರ್ಚೇಸನ್ನು ಮಾಡ್ಕೊಳ್ಬೋದು. ಆದರೆ ಬೇರೆ ಆನ್ಲೈನ್ ಆ್ಯಪ್ಗಿಂತ ಹೋಲಿಸಿದರೆ ಇದರಲ್ಲಿ ರೇಟ್ ಕೂಡ ತುಂಬ ಕಡಿಮೆ ಇದೆ, ಚೀಪರ್ ರೇಟಲ್ಲಿ ಸಿಗ್ತದೆ. ಏನೆಲ್ಲ ಚೀಪರ್ ರೇಟಲ್ಲಿ ಸಿಗ್ತದೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಇಲ್ಲಿ ನೋಡಿ ಟಾಪ್ಸ್ಗಳಿವೆ, ತುಂಬ ಚೀಪರ್ ರೇಟಲ್ಲಿದೆ, ಅದು ಕೂಡ ಕಾಂಬೋ ಆಫರಲ್ಲಿ ಉಂಟು. ಇದೆಲ್ಲ ನಮಗೆ ಜಾಬ್ಗೆ ಅಥವಾ ಹೊರಗಡೆ ಎಲ್ಲಿಯಾದರೂ ಸಭೆ ಸಮಾರಂಭಕ್ಕೆಲ್ಲ ಎಲ್ಲಿಯಾದರೂ ಹೀಗೆ ಹೊರಗಡೆ ಹೋಗಲಿಕ್ಕೆಲ್ಲ ಇದ್ದರೆ ಇಂಥ ಟಾಪ್ಸ್ಗಳನ್ನು ಯೂಸ್ ಮಾಡ್ಬೋದು. ಇದು ಹೆಚ್ಚಿನ ವರ್ಕಿಂಗ್ ಪೀಪಲ್ಗೆ ಈ ಟಾಪ್ಸ್ಗಳು ತುಂಬಾ ಹೆಲ್ಪ್ ಆಗುತ್ತೆ. ಯಾರಿಗೆಲ್ಲ ಬೇಕು ಇದನ್ನು ಪರ್ಚೇಸ್ ಮಾಡ್ಕೊಳ್ಬೋದು. ಇದರ ಬೆಲೆ ಬಂದುಬಿಟ್ಟು 581 ರೂಪಾಯಿ, ಹಾಗೆ 3% ಆಫ್ ಕೂಡ ಇದೆ. ಬೇಕಾದವರು ಇದರಿಂದ ನೀವು ಬೈ ಮಾಡ್ಕೊಳ್ಬೋದು. ಹಾಗೆ ಬೇರೆ ಬೇರೆ ಥರದ ಐಟಮ್ಸ್ಗಳಿವೆ, ನಾನು ಇದರಲ್ಲಿ ತೋರಿಸ್ತಾ ಹೋಗ್ತೇನೆ. ಅದೇ ರೀತಿ ಇನ್ನೊಂದು ಟಾಪ್ಸ್ ಇದೆ, ಇದಕ್ಕೆ ಬರೀ 187 ರೂಪಾಯಿ. ಇದು ಮಾತ್ರ ಸೈಜ್ನ ಮೇಲೆ ಡಿಪೆಂಡ್ ಇರ್ತದೆ, ಯಾವ ಸೈಜ್ ಬೇಕಾದರೂ ಇರುತ್ತೆ ಇದರಲ್ಲಿ. ಇದು ಸಿಂಗಲ್ ಪೀಸಲ್ಲಿರುವಂಥದ್ದು, 187 ರೂಪಾಯಿಗೆ ಇದು ಸಿಗ್ತಾ ಉಂಟು. ಇದು ಯಾರಿಗೆ ಬೇಕು ನೋಡಿ, ಅವರು ಇದರಿಂದ ಪರ್ಚೇಸ್ ಮಾಡ್ಕೊಳ್ಬೋದು. ಇಲ್ಲಿ ಒಂದು ಟಾಪ್ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಇದಕ್ಕೆ ರೇಟ್ ಬಂದುಬಿಟ್ಟು 228 ರೂಪಾಯಿ. ಇದು ತುಂಬ ಚೀಪರ್ ಪ್ರೈಸಲ್ಲಿ ಇರುವಂಥ ರೇಟ್ಗಳು. ಹಾಗೆಯೇ ಬೇರೆ ಬೇರೆ ಟಾಪ್ಸ್ಗಳಿವೆ, ಇದು ಕೂಡ 644 ರುಪೀಸ್ ಲಾಂಗ್ ಗೌನಲ್ಲಿರುವಂಥದ್ದು. ಅದೇ ರೀತಿ ಬೇರೆ ಬೇರೆ ಐಟಮ್ಸ್ಗಳದ್ದು ಕೂಡ ರೇಟ್ ಇದೆ ನೋಡಿ. ಇದು ಕೂಡ ಚೆನ್ನಾಗಿದೆ, 609 ರುಪೀಸ್ಗೆ ಎಷ್ಟೋ ಆಗ್ಬೋದು. ಹೊರಗಡೆ ನಾವು ಶಾಪಲ್ಲೆಲ್ಲ ಕೊಟ್ಟು ತಗೊಂಡು ಹೋದಾದರೆ ತುಂಬ ದುಡ್ಡುಂಟು ಇದಕ್ಕೆ. ಇದೇ ರೀತಿ ಇನ್ನೊಂದುಂಟು ನೋಡಿ, 516 ರುಪೀಸಲ್ಲಿರುವಂಥದ್ದು. ತುಂಬ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ. ಮಾತ್ರ ನೀವು ರಿವ್ಯೂವನ್ನು ನೋಡಿಕೊಂಡು ತೆಗೆದುಕೊಳ್ಬೇಕಾಗ್ತದೆ. ಅದೇ ರೀತಿ ನೋಡಿ, ಈ ಲಾಂಗ್ ಗೌನ್ಗೆಲ್ಲ ಎಷ್ಟು ರೇಟ್ ಇದೆ. ಇದರಲ್ಲಿ ಬರೀ 230 ರೂಪಾಯಿಗೆ ನಮಗೆ ಸಿಗ್ತಾ ಉಂಟು. ಅದು ಕೂಡ ತುಂಬ ಲುಕ್ಕಿಂಗ್ ಕೂಡ ಸೋ ಬ್ಯೂಟಿಫುಲ್. ಅದೇ ರೀತಿ ಇನ್ನೊಂದು ಟಾಪ್ಸ್ ಇದೆ, ಇದು ಬರೀ 352 ರುಪೀಸಲ್ಲಿರುವಂಥದ್ದು.
ಇಲ್ಲಿ ಒಂದು ಮಕ್ಕಳದುಂಟು ನೋಡಿ, ಇದು ಬರೀ 357 ರುಪೀಸಲ್ಲಿ ಇರುವಂಥದ್ದು. ಯಾವುದು ಬೇಕು ಅದು ಇದೆ ಇದರಲ್ಲಿ, ಯಾವುದು ಇಲ್ಲ ಅಂತ ಇಲ್ಲ. ನಮಗೆ ಬೇಕಿದ್ದ ಹಾಗೆ ಇದನ್ನು ಪರ್ಚೇಸನ್ನು ಮಾಡ್ಕೊಳ್ಬೋದು. ಅದು ಕೂಡ ನಮ್ಮ ಮನೆ ಬಾಗಿಲಿಗೆ ತಂದು ಕೊಡ್ತಾರೆ. ಅಂಗಡಿಗೆ ಹೋಗಿ ಕಾಯಬೇಕು, ಸೆಲೆಕ್ಷನ್ ಮಾಡಬೇಕು, ಒಂದು ಕಡೆಯಲ್ಲಿ ನಮ್ಮ ಟೈಮ್ ಕೂಡ ವೇಸ್ಟ್. ಇದರಲ್ಲಿ ಈ ಫೋಟೋವನ್ನು ನೋಡಿ ಯಾವುದು ಬೇಕೋ ಅದನ್ನು ನಮಗೆ ಸೆಲೆಕ್ಟ್ ಮಾಡಿಕೊಂಡು ಮನೆಯಲ್ಲೇ ಆರ್ಡ್ರ್ ಮಾಡಿಕೊಂಡು ನಮ್ಮ ಮನೆ ಬಾಗಿಲಿಗೇ ತಂದು ಕೊಡ್ತಾರೆ. ಅದು ಕೂಡ ಚೀಪರ್ ರೇಟಲ್ಲಿ ಕೂಡ ಸಿಗ್ತಾ ಉಂಟು. ಈ ಆಫರನ್ನು ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಯಾರಿಗೆಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡುವಂಥದ್ದು ಅಗತ್ಯ ಇದೆ ನೋಡಿ ಅಂಥವ್ರು ದಯವಿಟ್ಟು ಮೀಶೋ ಆ್ಯಪಲ್ಲಿ ತಗೊಳ್ಳಿ. ತುಂಬ ಚೀಪರ್ ರೇಟಲ್ಲಿ ಈ ಮೀಶೋ ಆ್ಯಪಲ್ಲಿ ಸಿಗ್ತಾ ಉಂಟು. ಸಾರೀಸ್ ಕವರ್ಸ್ ಕೂಡ ಇದೆ. ಆ್ಯಂಗ್ಲರಲ್ಲಿ ಹಾಕೋದಕ್ಕಿಂತ ಈ ರೀತಿಯಾಗಿ ನಾವು ಫೋಲ್ಡ್ ಮಾಡಿ ಇಟ್ಟುಕೊಂಡ್ರೆ ಸಾರೀಸ್ಗಳು ಕೂಡ ನೀಟಾಗಿರುತ್ತೆ. ಇದರಲ್ಲಿ ಹಾಕಿಟ್ಟರೆ ನಮಗೆ ಹುಡುಕ್ಲಿಕ್ಕೆ ಕೂಡ ಸುಲಭ. ಇದರ ಬೆಲೆ ಬಂದುಬಿಟ್ಟು ಬರೀ 159 ರೂಪಾಯಿ. ಯಾರಿಗೆಲ್ಲ ಇಂಥ ಸಾರಿ ಕವರ್ ಬೇಕು ನೋಡಿ ಅಂಥವರು ಪರ್ಚೇಸನ್ನು ಮಾಡ್ಕೊಳ್ಬೋದು. ಅದೇ ರೀತಿ ಸಾರೀಸ್ ಕೂಡ ಇದೆ. ಇದು ಫಂಕ್ಷನ್ ವೇರ್ ಸಾರೀಸ್ಗಳು ಬರೀ 470 ರೂಪಾಯಲ್ಲಿ ಸಿಗ್ತಾ ಉಂಟು. ಶಾಪಲ್ಲಿ ಹೋಗಿ ತಗೊಂಡ್ರೆ ಇದೇ ಸಾರಿಗೆ 1,500ದಿಂದ 3,000 ತನಕ ರೇಟ್ ಇದೆ. ಇದರಲ್ಲಿ 647 ರುಪೀಸ್ಗೆ ಸಿಗ್ತಾ ಉಂಟು. ಇದೆಲ್ಲ ಟ್ರೆಂಡಿಂಗ್ ಸಾರೀಸ್, ಇವಾಗ ಟ್ರೆಂಡಿಂಗಲ್ಲಿರುವಂಥದ್ದು ನೋಡಿ. ಬೇಕಾದ ಸ್ಟೈಲಲ್ಲಿ ನಿಮಗೆ ಯಾವುದು ಬೇಕೋ ಅದನ್ನು ಪರ್ಚೇಸ್ ಮಾಡ್ಕೊಳ್ಬೋದು. ಇದು ಕೂಡ ತುಂಬ ಚೆನ್ನಾಗಿದೆ ಕಲರ್ ಕೂಡ. ಇದು ನೋಡಿ ಇನ್ನೊಂದು ಸಾರಿ ಉಂಟು. ಇದು ಎಲ್ಲ ಟ್ರೆಂಡಿಂಗಲ್ಲಿರುವಂಥದ್ದು, ಬರೀ 388 ರುಪೀಸಲ್ಲಿ ಸಿಗ್ತಾ ಉಂಟು. ಎಲ್ಲಿಗಾದರೂ ದೇವಸ್ಥಾನಕ್ಕಿರ್ಬೋದು ಅಥವಾ ಪೂಜೆ, ಮನೆ ಗೃಹ ಪ್ರವೇಶಕ್ಕೆಲ್ಲ ಹೋಗುವಾಗ ಇಂತಹದ್ದು ಸಾರಿಗಳನ್ನು ಉಟ್ಟುಕೊಂಡು ಹೋದರೆ ನಮಗೂ ಕೂಡ ಕಂಫರ್ಟೇಬಲ್ ಅಂತ ಅನಿಸುತ್ತೆ. ಇದಕ್ಕೆ ರೇಟ್ ಕೂಡ ತುಂಬ ಚೀಪರಲ್ಲಿರುವಂಥದ್ದು, ಬರೀ 388 ರುಪೀಸಲ್ಲಿ. ಶಾಪಿಗೆ ಹೋಗಿ ತಗೊಂಡ್ರೆ ಇದರ ಬೆಲೆ ದುಪ್ಪಟ್ಟಾಗ್ತದೆ. ಯಾರಿಗೆ ಇಂಥ ಸಾರೀಸ್ಗಳು ಇಷ್ಟ ಇದೆ, ಮೀಶೋ ಆ್ಯಪಲ್ಲಿ ತುಂಬ ಕಡಿಮೆ ರೇಟಲ್ಲಿ ಉಂಟು. ನಿಮಗೆ ಬೇಕಿದ್ದ ಸಾರೀಸ್ಗಳನ್ನು ಬೈ ಮಾಡ್ಕೊಳ್ಬೋದು. ಇದು ನಮ್ಮ ಮನೆಗೆ ಉಪಯೋಗವಾಗುವಂಥ ಗ್ಲಾಸ್ ಜಾರ್ಸ್ಗಳು. ಇದರಲ್ಲಿ ನಾವು ಕಡಲೆಬೇಳೆ, ಉದ್ದಿನಬೇಳೆ ಆ ಥರ ಬೇಳೆಗಳನ್ನು ಇದರಲ್ಲಿ ಸಂಗ್ರಹಿಸಿಟ್ಕೊಳ್ಬೋದು. ರೇಟ್ ಕೂಡ ಚೀಪರಲ್ಲಿ ಉಂಟು. ಇದಕ್ಕೆ 6 ಸೆಟ್ಟಿಗೆ 560 ರೂಪಾಯಿ. ಬೇಕಿದ್ದವರು ಪರ್ಚೇಸ್ ಮಾಡ್ಕೊಳ್ಬೋದು. ಅದೇ ರೀತಿ ಮನೆಗೆ ನೆಂಟರಿಷ್ಟರು ಯಾರಾದರೂ ಬಂದರೆ ಕುಡಿಲಿಕ್ಕೆ ಕೋಲ್ಡ್ ವಾಟರ್ ಅಥವಾ ಏನಾದರೂ ಜ್ಯೂಸ್, ಶರ್ಬತ್ ಯಾವುದೋ ಕೊಟ್ಟರೂ ಕೂಡ ಇಂಥ ಗ್ಲಾಸ್ ಜಾರಲ್ಲಿ ಕೊಟ್ಟರೆ ನೋಡಲಿಕ್ಕೂ ಕೂಡ ಚೆನ್ನಾಗಿರುತ್ತೆ, ತುಂಬ ನೀಟಾಗಿ ಕಾಣುತ್ತೆ. ಇದಕ್ಕೆ ರೇಟ್ ಬಂದುಬಿಟ್ಟು 252 ರೂಪಾಯಿ. ಅದು ಕೂಡ ಎಷ್ಟು 6 ಪೀಸಸ್ಗೆ 252 ರೂಪಾಯಿ ಇದೆ.
ಆದರೆ ನೀವು ತಗೊಳ್ಳುವಾಗ ಮಾತ್ರ ರಿವ್ಯೂಗಳನ್ನು ನೋಡಿಯೇ ತಗೊಳ್ಳಿ. ಇದೊಂದು ಬ್ಯಾಂಗಲ್ ಸೆಟ್. ನಾವು ಎಲ್ಲೆಲ್ಲೋ ಬಳೆಗಳನ್ನು ಬಿಸಾಡ್ತೇವೆ, ಅದರ ಬದಲು ಈ ರೀತಿಯಾಗಿ ಸೆಟ್ಗಳನ್ನು ಇಟ್ಕೊಂಡು ನಾವು ಜೋಡಿಸಿಟ್ಕೊಂಡ್ರೆ ನಮಗೆ ಬೇಕಾದ ಬ್ಯಾಂಗಲ್ ನಾವು ಎಲ್ಲಿಗಾದರೂ ಫಂಕ್ಷನ್ಗೆ ಹೋಗುವಾಗ ಪಟ್ ಅಂತ ನಮ್ಮ ಕೈಗೆ ಸಿಕ್ಕಿಬಿಡುತ್ತೆ. ಇಲ್ಲದ್ರೆ ನಾವು ಗೋಡ್ರೇಜಲ್ಲಿ ಅಥವಾ ಎಲ್ಲಿಯಾದರೂ ಇಟ್ಟರೆ ಅದನ್ನು ಹುಡುಕುವಂಥ ಕೆಲಸನೇ ದೊಡ್ಡದು. ಇದರಲ್ಲಿ ನಾವು ಜೋಡಿಸಿದರೆ ನಮಗೆ ಬೇಕಾದ ಕಲರನ್ನು ಸೆಲೆಕ್ಟ್ ಮಾಡಿಕೊಂಡು ಆಯಾಯ ಸಾರೀಸ್ ಇರ್ಬೋದು ಅಥವಾ ಡ್ರೆಸ್ ಇರ್ಬೋದು, ಅದಕ್ಕೆ ಮ್ಯಾಚ್ ಆಗುವ ರೀತಿಯಲ್ಲಿ ನಾವು ಹಾಕ್ಕೊಂಡು ಹೋಗ್ಬೋದು. ಇದಕ್ಕೆ ಬೆಲೆ ಬಂದುಬಿಟ್ಟು 221 ರೂಪಾಯಿ. ಇದರದ್ದು ಕಡಿಮೆ ರೇಟಲ್ಲಿ ಕೂಡ ಇದೆ, ನಾನು ಆವಾಗಲೇ ತೋರಿಸಿದೆ ನೋಡಿ. ಅದನ್ನು ಬೇಕಾದರೂ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಇದು ತುಂಬ ಚೆನ್ನಾಗಿದೆ. ಬಳೆಗಳಿಲ್ಲದ್ರೆ ಎಲ್ಲಿಯೋ ಇಲ್ಲಿ ಬಿದ್ದಿರ್ತದೆ, ಅದನ್ನು ಹುಡುಕುವುದೇ ಒಂದು ದೊಡ್ಡ ಕೆಲಸ ಆಗಿಬಿಡ್ತದೆ. ಈ ರೀತಿಯಾಗಿ ನಾವು ಜೋಡಿಸಿಟ್ಕೊಂಡ್ರೆ ನಮಗೆ ಬೇಕಾದ ಹಾಗೆ ಇದನ್ನು ಹಾಕ್ಕೊಂಡು ಹೋಗ್ಬೋದು. ಇಲ್ಲಿ ನೋಡಿ, ಕೆಲವೊಂದು ಗೋಲ್ಡ್ ಬ್ಯಾಂಗಲ್ ಇದೆ, ತುಂಬ ಚೆನ್ನಾಗಿದೆ. ರೇಟ್ ಕೂಡ ತುಂಬ ಚೀಪರಲ್ಲಿದೆ. ಮದುವೆ ಸಮಾರಂಭಗಳಿಗೆ ಹೋಗುವಾಗ ಚಿನ್ನದ್ದೇ ಬಳೆ ಹಾಕ್ಕೊಂಡು ಹೋಗ್ಬೇಕಂತ ಏನಿಲ್ಲ, ಇಂಥ ಗೋಲ್ಡ್ ಬ್ಯಾಂಗಲನ್ನು ಹಾಕಿಕೊಂಡು ಹೋದರೆ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ನಿಮಗೆ ಗೊತ್ತೇ ಇರುತ್ತೆ, ಚಿನ್ನ ಹಾಕಿಕೊಂಡು ಹೋದರೆ ಎಷ್ಟು ರಿಸ್ಕ್ ಇದೆ ಅಂತ ಹೇಳಿ, ಕದಿಯುವವರ ಸಂಖ್ಯೆ ಕೂಡ ಜಾಸ್ತಿ ಆಗಿರ್ತದೆ. ಹಾಗಾಗಿ ಇಂಥ ಬ್ಯಾಂಗಲ್ಗಳನ್ನು ಯಾರು ಕದಿಯುವುದಿಲ್ಲ, ಇದು ಸೇಫ್ ಆಗಿರುತ್ತೆ ಅನ್ನೋದು ನನ್ನ ನಂಬಿಕೆ, ನನ್ನ ಅನುಭವ ಕೂಡ ಹೌದು. ಇಂಥ ಬ್ಯಾಂಗಲ್ಗೆ ರೇಟ್ ಕೂಡ ಕಡಿಮೆ, ಬರೀ 189 ರುಪೀಸಲ್ಲಿ ಇದನ್ನು ನಾವು ಒಂದು 6 ತಿಂಗಳುಗಳ ಕಾಲ ಯೂಸ್ ಮಾಡ್ಕೊಳ್ಬೋದು. ಏನು ಕಪ್ಪಾಗೋದಿಲ್ಲ, ಹಾಗೆ ಇದು ಚಿನ್ನದಲ್ಲ ಅಂತ ಕೂಡ ಗೊತ್ತಾಗೋದಿಲ್ಲ. ಯಾರಿಗೆಲ್ಲ ಇಂಥ ಬ್ಯಾಂಗಲ್ಸ್ಗಳು ಇಷ್ಟ ಇದೆ ನೋಡಿ, ಇಲ್ಲಿಂದ ಪರ್ಚೇಸ್ ಮಾಡ್ಕೊಳ್ಬೋದು. ನಿಮ್ಮ ಸೈಜ್ ಎಷ್ಟಿದೆ ನೋಡಿ, ಇಲ್ಲಿ ಸೆಲೆಕ್ಟ್ ಸೈಜ್ ಅಂತ ಇದೆ. 2.4, 2.4, 2.6, 2.8 ಆ ಥರ ಸೈಜ್ ಇದೆ. ನಿಮ್ಮ ಸೈಜ್ಗೆ ಅನುಗುಣವಾಗಿ ಯಾವ ಬ್ಯಾಂಗಲ್ ನಿಮಗೆ ಇಷ್ಟ ಆಗ್ತದೆ ನೋಡಿ, ಅದನ್ನು ಈ ಮೀಶೋ ಆ್ಯಪಿಂದ ನೀವು ಪರ್ಚೇಸನ್ನು ಮಾಡ್ಕೊಳ್ಬೋದು. ಅದೇ ರೀತಿ ಬೇರೆ ಬೇರೆ ವೆರೈಟಿಯಲ್ಲಿ ಬ್ಯಾಂಗಲ್ ಇದೆ. ಗೋಲ್ಡ್ ಮಾತ್ರ ಅಲ್ಲ, ಇದರಲ್ಲಿ ಸ್ಟೋನ್ಸ್ ಬ್ಯಾಂಗಲ್ ಕೂಡ ಇದೆ. ತುಂಬ ಚೆನ್ನಾಗಿ ಕಾಣುತ್ತೆ ಈ ಸ್ಟೋನ್ ಬ್ಯಾಂಗಲ್. ಅದೇ ರೀತಿಯಾಗಿ ಪರ್ಲ್ ಇದರಲ್ಲಿ ಕೂಡ ಇದೆ. ನಿಮಗೆ ಯಾವುದು ಇಷ್ಟ ಆಗ್ತದೆ ನೋಡಿ, ಅದರಲ್ಲಿ ತೊಗೊಳ್ಬೋದು. ರೇಟ್ ಕೂಡ ಚೀಪರ್ ರೇಟಲ್ಲಿದೆ, 188 ರುಪೀಸ್ ಇಂಥ ದೊಡ್ಡ ಬ್ಯಾಂಗಲ್ಗೆ ಕೂಡ. ನೋಡಿ, ಬೇರೆ ಬೇರೆ ವೆರೈಟಿಯಲ್ಲಿದೆ. ನೀವು ಸರ್ಚ್ ಮಾಡಿ ನಿಮಗೆ ಬೇಕಿದ್ದ ಹಾಗೆ ಬ್ಯಾಂಗಲನ್ನು ಸೆಲೆಕ್ಟ್ ಮಾಡಿಕೊಂಡು ಬೈ ಮಾಡಿದರೆ ಆಯಿತು. ಅದೇ ರೀತಿಯಾಗಿ ನೋಡಿ, ನಾವು ಬ್ಲೌಸನ್ನು ಸ್ಟಿಚ್ ಮಾಡ್ತೀವಿ ನೋಡಿ, ಅದೇ ರೀತಿ ಬ್ಲೌಸ್ ನಮಗೆ ಕೆಲವೊಂದು ದುಬಾರಿ ಬ್ಲೌಸ್ಗಳು ಇವಾಗ ಸ್ಟಿಚ್ ಮಾಡಿದರೂ ಕೂಡ ಬ್ಲೌಸ್ಗೆ ತುಂಬ ರೇಟ್ ಇರುತ್ತೆ. ನಮ್ಮ ಸಾರಿಗೆ ಅನುಗುಣವಾಗಿ ಇಂಥ ರೆಡಿಮೇಡ್ ಬ್ಲೌಸ್ಗಳನ್ನು ತೆಗೆದುಕೊಂಡ್ರೆ ಇದರ ರೇಟ್ ಕೂಡ ನೋಡಿ ತುಂಬ ಚೀಪರಲ್ಲಿರುತ್ತೆ, 241 ರೂಪಾಯಿ. ಅದೇ ನಾವು ಒಂದು ಸಾರಿಗೆ ಬ್ಲೌಸನ್ನು ಹೊಲಿಸ್ಬೇಕಂದ್ರೆ ಅದರ ರೇಟ್ ಸಾರಿಗಿಂತ ಸಹ ಜಾಸ್ತಿ ಇರುತ್ತೆ. ಇವಾಗ ಬ್ಲೌಸಲ್ಲಿ ಆ ವರ್ಕ್ ಈ ವರ್ಕ್ ಎಲ್ಲ ಮಾಡಿ ಆ ಬ್ಲೌಸ್ಗೆ ಒಂದು 1,500 ರೂಪಾಯಿ ತನಕ ತೆಗೆದುಕೊಳ್ತಾರೆ.
ಮೀಶೋ ಆ್ಯಪಲ್ಲಿ ನಮಗೆ ರೆಡಿ ಸ್ಟಿಚ್ ಆದ ಬ್ಲೌಸ್ ಸಿಗ್ತದೆ. ಅದು ಕೂಡ ನೋಡಿ, ತುಂಬ ಗ್ರ್ಯಾಂಡ್ ಲುಕ್ಕಲ್ಲಿರುವಂಥ ಬ್ಲೌಸ್ಗಳು. ನಮ್ಮ ಸಾರಿ ಯಾವುದಿದೆ ನೋಡಿ, ಅದಕ್ಕೆ ಬೇಕಾದ ಬ್ಲೌಸ್ಗಳನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಆರ್ಡ್ರ್ ಮಾಡಿಕೊಂಡ್ರೆ ಸಾಕು. ಈ ವರ್ಕ್ ಅಲ್ಲದೆ ನಮಗೆ ಎಂಬ್ರಾಯ್ಡರಿ ವರ್ಕಲ್ಲಿ ಕೂಡ ಸಿಗ್ತದೆ. ನಾನು ಕೆಲವು ಇಲ್ಲಿ ಪಿಕ್ಸ್ಗಳನ್ನು ಹಾಕ್ತೇನೆ, ನಿಮಗೆ ಬೇಕಿದ್ದರೆ ಅದನ್ನು ಪರ್ಚೇಸ್ ಮಾಡ್ಕೊಳ್ಬೋದು. ಇವಾಗ ಎಂಬ್ರಾಯ್ಡರಿ ಬ್ಲೌಸ್ಗೆ ಹೇಳುವಂಥದ್ದು, ನಾವು ಸ್ಟಿಚ್ ಮಾಡೋದಾದರೆ ತುಂಬ ಕಾಸ್ಟ್ಲಿ ಇದೆ. 1,500, 2,500, 5,000 ಈ ಥರ ಬೇರೆ ಬೇರೆ ರೇಂಜಲ್ಲಿ ಆ ಬ್ಲೌಸ್ ರೇಟ್ ಇರುತ್ತೆ. ಹಾಗಾಗಿ ನಾನು ಹೇಳೋದೇನೆಂದರೆ, ಇಲ್ಲಿ ನಮಗೆ ರೆಡಿಮೇಡ್ ಬ್ಲೌಸ್ ಸಿಗ್ತದೆ, ಅದು ಕೂಡ ತುಂಬ ಚೀಪ್ ರೇಟಲ್ಲಿ ಸಿಗ್ತದೆ. ನೋಡಿ, ಇದು ಫುಲ್ ಎಂಬ್ರಾಯ್ಡರಿ ಬ್ಲೌಸ್. ಅದೇ ರೀತಿ ಇನ್ನೊಂದು ಬ್ಲೌಸ್ ಇದೆ ನೋಡಿ. ಈ ಥರ ನಾವು ಸ್ಟಿಚ್ ಮಾಡೋದಾದರೆ ತುಂಬ ರೇಟ್ ಕೊಟ್ಟು ತೆಗೆದುಕೊಳ್ಬೇಕು. ಅದಕ್ಕಿಂತ ಈ ಆ್ಯಪಲ್ಲಿ ಪರ್ಚೇಸ್ ಮಾಡಿದರೆ ಒಳ್ಳೆಯದು. ಅದೇ ರೀತಿ ನೋಡಿ, ಗೌನ್ಗಳಿವೆ, ನಮಗೆ ಬೇಕಿದ್ದ ಹಾಗೆ ಗೌನ್ಗಳಿವೆ. ಇದಕ್ಕೆ ಬರೀ 279 ರೂಪಾಯಿ ನೋಡಿ. ಅದೇ ರೀತಿ ಬೇರೆ ಬೇರೆ ಕಲರ್ಸ್ ಗೌನ್ಗಳಿವೆ. ಇದು ತುಂಬ ಇಷ್ಟವಾದಂಥ ಗೌನ್ ನನಗೆ, ತುಂಬ ಚೆಂದ ಇದೆ ಕಲರ್ ಕೂಡ. ನಿಮಗೆ ಬೇಕಿದ್ದರೆ ಈ ಮೀಶೋ ಆ್ಯಪಲ್ಲಿ ಪರ್ಚೇಸ್ ಮಾಡ್ಕೊಳ್ಬೋದು. ಇದೊಂದು ನೋಡಿ, ವೆಸ್ಟರ್ನ್ ಸ್ಟೈಲಲ್ಲಿರುವಂಥ ಗೌನ್ಸ್ ಬರೀ 464ರಲ್ಲಿ ರುಪೀಸಲ್ಲಿ ಇರುವಂಥದ್ದು. ಇದು ನೋಡಿ, ಎಂಬ್ರಾಯ್ಡರಿ ಬ್ಲೌಸ್ ಎಷ್ಟು ಚೆನ್ನಾಗಿದೆ, ಬರೀ 252 ರುಪೀಸಲ್ಲಿ ತುಂಬ ಚೆಂದ ಇದೆ ಬ್ಲೌಸ್ ಕೂಡ. ಯಾರಿಗಾದರೂ ಮೀಶೋ ಆ್ಯಪಲ್ಲಿ ಏನಾದರೂ ಇಷ್ಟ ಆದರೆ ಅದನ್ನು ಬೈ ಮಾಡ್ಕೊಳ್ಬೋದು. ಓಕೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thanks for watching.